ಅತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದು ಹೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು ನೋಡಿ, ಅತ್ಯಾಚಾರ ಯತ್ನ ನೋಡಿ ಎಂತಹ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂತಹ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದು ಹೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು ನೋಡಿ, ಅತ್ಯಾಚಾರ ಯತ್ನ ನೋಡಿ ಎಂತಹ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂತಹ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನು ಪಾರ್ಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದು ಹೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು ನೋಡಿ, ಅತ್ಯಾಚಾರ ಯತ್ನ ನೋಡಿ ಎಂತಹ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂತಹ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದು ಹೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು. ನೋಡಿ, ಅತ್ಯಾಚಾರ ಯತ್ನ ನೋಡಿ ಎಂಥ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂಥ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡಿದಂಥ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು ನೋಡಿ ಅತ್ಯಾಚಾರ ಯತ್ನ ನೋಡಿ ಎಂಥ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂತಹ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತ ಪಶ್ಚಿಮ ಬಂಗಾಳದಲ್ಲಿ ಅತ್ಯಾಚಾರ ಕೇಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದ್ರೆ ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅಂತಹದ್ದೇ ಒಂದು ಘಟನೆ ನಡೆದೋಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡ್ರಾಪ್ ಕೊಡೋ ನೆಪದಲ್ಲಿ ಅತ್ಯಾಚಾರ ಯತ್ನ ನಡೆದಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. tamilnadu ಮೂಲದ ಆರೋಪಿ mukeshwaran ಬಂಧನ ಮಾಡಿರುವಂತಹ ಪೊಲೀಸರು CCTV ದೃಶ್ಯಾವಳಿಯನ್ನ ಆಧರಿಸಿ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು HSR layout police ಠಾಣೆಗೆ ಈಗ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಭೇಟಿ ಕೊಟ್ಟು ಕೇಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಹಿನ್ನೆಲೆ, ಕೃತ್ಯದ ಬಗ್ಗೆ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. DCP ಆಗಿರುವಂತಹ ಸಾರಾ ಫಾತಿಮಾ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಂತಹ ಕಮಿಷನರ್ ದಯಾನಂದ್ ಅವರು ನೋಡಿ, ಅತ್ಯಾಚಾರ ಯತ್ನ ನೋಡಿ ಎಂತಹ ಘಟನೆ ನಡೆದಿತ್ತು. ಒಂದು ವೇಳೆ ಎಮರ್ಜೆನ್ಸಿ ಲೊಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಅಲ್ಲಿ ಬೇರೆದ್ದೇ ನಡೆದೋಗ್ತಾ ಇತ್ತು. ಆ ಯುವತಿ ಕೂಡ ಆತನಿಗೆ ಮುಖದ ಮೇಲೆ ಪರಿಚಿದ್ಲು. ಆಕೆಯಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಂತಹ ಪೊಲೀಸರು ಅದಾದ ಬಳಿಕ ಬೈಕ್ನಲ್ಲಿ ಆತ ಏನು ಡ್ರಾಪ್ ಕೊಡೋ ನೆಪದಲ್ಲಿ ಕರೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ, ಅಲ್ಲಿ ಲಾರಿಗಳನ್ನ ಪಾರ್ಕ್ ಮಾಡಿದಂತಹ ಜಾಗಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ನಡೆಸಿದಂತಹ ಘಟನೆ. ತಕ್ಷಣ ಆಕೆಯ ಸ್ನೇಹಿತರು ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ರು. ಆಕೆಯನ್ನ ರಕ್ಷಣೆ ಮಾಡೋದರ ಸಂದರ್ಭದಲ್ಲೇ ಆತ ಎಸ್ಕೇಪ್ ಆಗಿದ್ದ. ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ.